NAYANA BHARGAVA NEWS ಮುಖ್ಯಾಂಶಗಳು. ಹುಡ್ಕೋ ಮನೆ ಹಂಚಿಕೆಯಲ್ಲಿ ತಮ್ಮ ಪಾತ್ರದ ಬಗ್ಗೆ ಶಾಸಕ ನಾಡಗೌಡರು ಸ್ಪಷ್ಟಪಡಿಸಲಿ. 6 ತಿಂಗಳಲ್ಲೇ ಮಾಡಿದ ಸಿಸಿ ರಸ್ತೆಗಳು ಈಗಾಗಲೇ ಕಿತ್ತು ಹೋಗಿವೆ. ಪೊಲೀಸರು ಲಂಚವನ್ನ ಪೋನ್ ಪೇ ಮಾಡಿಸಿಕೊಳ್ಳುತ್ತಾರೆ. ಪ್ರತಿ ತಿಂಗಳು 40ರಿಂದ 50 ಸಾವಿರ ರೂಪಾಯಿ ಮಂತ್ಲಿ ಪೊಲೀಸರಿಗೆ ಹೋಗುತ್ತದೆ.
ಒಂದು ತಿಂಗಳಿಗೆ 40ರಿಂದ 50 ಸಾವಿರ ಬರೀ ಪೊಲೀಸರಿಗೆ ಲಂಚ ಹೋಗ್ತದೆ. ಪೊಲೀಸರಿಗೆ ಲಂಚ ಹೋಗ್ತದೆ, ಅಬಕಾರಿ ಇಲಾಖೆಯವರಿಗೆ ಲಂಚ ಹೋಗ್ತದೆ. ಪೊಲೀಸರು ಫೋನ್ ಪೇ ಮಾಡಿಸ್ಕೋತಾರೆ ಲಂಚಕ್ಕೆ. ಇದು ಸಿಬಿಐ ತನಿಖೆ ಆಗಲಿ. ನಮ್ಮ ಮುದ್ದೇಬಿಹಾಳ ವಿಶೇಷವಾಗಿ ಸಿಬಿಐ ತನಿಖೆ ಆಗಲಿ.
ರಾಜ್ಯದಲ್ಲಿ ಏನು ಮೂಡ ಹಗರಣ ಐತೆ, ಆ ಮೂಡ ಹಗರಣ ಸೇಮು ಇಲ್ಲಿ ಜಿಲ್ಲೆ ಒಳಗ ಹುಡ್ಕೋ ಹಗರಣ, ಹೌಸಿಂಗ್ ಬೋರ್ಡ್ ಹಗರಣ ಆಗೈತೆ ಅಂತ ಹೇಳಿ.
ಮೂಡಾ ಹಗರಣದಾಗೂ ಕೂಡ ಇವ್ರ ಸೈಟ್ಗಳದಾವ. ನಮ್ಮ ಶಾಸಕರು, ಮಾಜಿ ಶಾಸಕರು ಓಪನ್ ಆಗಿ ಬಹಿರಂಗವಾಗಿ ನಿಮ್ಗೆಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನು ಕರೀತಾರ, ಕರೆದು ನಿಮ್ಮ ಮುಂದೆ ದಾಖಲೆಯನ್ನು ಪ್ರದರ್ಶನ ಮಾಡ್ತಾರೆ.
ಇಲ್ಲೇ ನೋಡ್ಬೋದು, ಹಿಂಗಾರ್ಗೌಡ ಮನೆ ಹತ್ತಿರದ್ದು ಅದು ಎಲ್ಲ ಕ್ರ್ಯಾಕ್ ಆಗಿ ಹೋಗೈತಿ. ಅದು ಎಷ್ಟು 6 ತಿಂಗಳ, ಒಂದು ವರ್ಷನೂ ಆಗಿಲ್ಲ. ಇಂಥವೆಲ್ಲ ಇದ್ದಾಗ ನಿಮ್ಮದು ಬಗ್ಗೆ ಸ್ವಲ್ಪ ಸ್ಪಷ್ಟತೆಯಿಂದ ಕೆಲಸ.
ದ್ವೇಷದ ರಾಜಕಾರಣ ಮಾಡಂಗಿಲ್ಲ ಅಂತ ಹೇಳಿದರು. ದ್ವೇಷದ ರಾಜಕಾರಣ ಮಾಡಂಗಿಲ್ಲ ಅಂತ ಹೇಳಿದವರು ತಮ್ಮನ ಮಗನ್ನ ತಂದು ಪೊಲೀಸ್ ಸ್ಟೇಷನ್ದಾಗ ಕುಂದಿರಿಸಿದ್ರು.
ವಾರ್ತೆಗಳ ವಿವರ. ಮುದ್ದೇಬಿಹಾಳ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಶಾಸಕರಾದ ಸಿಎಸ್ ನಾಡಗೌಡರು ಹುಡ್ಕೋ ಮನೆ ಹಂಚಿಕೆಯಲ್ಲಿ ಮುರುಡಾ ಮಾದರಿಯ ಹಗರಣವನ್ನ ಮಾಡಿದ್ದಾರೆ ಎಂಬ ಬಿಜೆಪಿಯ ಮಾಜಿ ಶಾಸಕರಾದ ಎಎಸ್ ಪಾಟೀಲ್ ನಡಹಳ್ಳಿಯವರ ಆರೋಪಕ್ಕೆ ಶಾಸಕರಾದ ಸಿಎಸ್ ನಾಡಗೌಡರು ಉತ್ತರಿಸಬೇಕು. ನಡಹಳ್ಳಿ ಅವರ ಪ್ರಶ್ನೆಗೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಸ್ಪಷ್ಟವಾದ ಉತ್ತರವನ್ನ ನೀಡಿಲ್ಲ. ಕಾಂಗ್ರೆಸ್ ಮುಖಂಡರಲ್ಲಿ ಅವರ ಶಾಸಕರು ತಂದಂತಹ ಅನುದಾನದ ಬಗ್ಗೆ ತುಂಬಾ ಗೊಂದಲವಿದೆ, ಸ್ಪಷ್ಟತೆ ಇಲ್ಲವೆಂದು ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ ಅವರು ಹೇಳಿದರು. ಅವರು ಮಂಗಳವಾರ ಪ್ರವಾಸಿ ಮಂದಿರದಲ್ಲಿ ಬಿಜೆಪಿ ಪಕ್ಷದಿಂದ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ನಾಡಗೌಡರ 25 ವರ್ಷದ ಆಡಳಿತದಲ್ಲಿ ಮತಕ್ಷೇತ್ರದ ಅಭಿವೃದ್ಧಿಯಾಗಿದೆ ಎಂದು ಹೇಳುವ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಿಂದಿನ ದಿವಂಗತ ಶಾಸಕರು ಸಚಿವರಾಗಿದ್ದ ಜೆಎಸ್ ದೇಶಮುಖರು ತಾಲೂಕಿನಲ್ಲಿ ವಿದ್ಯುತ್ ಸರಬರಾಜು ಸೇರಿದಂತೆ ಅನೇಕ ಜನಪರ ಕೆಲಸವನ್ನ ಮಾಡಿದ್ದಾರೆ. ಅಂತೆಯೇ ಎಂಎಂ ಸಜ್ಜನ್ ಶಾಸಕರ ಅವಧಿಯಲ್ಲಿ ಪಟ್ಟಣದ ಬಸ್ ನಿಲ್ದಾಣ, ತಂಗಡಗಿಯ ಬ್ರಿಡ್ಜ್ ಸೇರಿದಂತೆ ಅನೇಕ ಸರ್ಕಾರಿ ಕಟ್ಟಡಗಳನ್ನು ಮಾಡಿದ್ದಾರೆ. ಅದನ್ನ ಸ್ಮರಿಸಬೇಕು. ಅಂತೆಯೇ ನಮ್ಮ ನಡಹಳ್ಳಿ ಶಾಸಕರು ಸಹ ಜನರ ಕಣ್ಣಿಗೆ ಕಾಣುವಂತೆ ಅಭಿವೃದ್ಧಿ ಕಾರ್ಯಗಳನ್ನ, ಕಾಮಗಾರಿಗಳನ್ನ ಮಾಡಿದ್ದಾರೆ ಎಂದರು.
ಪ್ರತಿಪಕ್ಷವಾಗಿ ನಾವು ಜನರಿಗೆ ಆಡಳಿತ ಪಕ್ಷದ ನ್ಯೂನತೆಗಳನ್ನು ತಿಳಿಸುವುದು ನಮ್ಮ ಆದ್ಯ ಕರ್ತವ್ಯ. ಆ ಕರ್ತವ್ಯದ ಅಂಗವಾಗಿ ನಾವು ತಂದಂಥ ಅನುದಾನವನ್ನು ಸ್ಥಳೀಯ ಶಾಸಕರು ಒಳ್ಳೆ ರೀತಿಯಿಂದ ಉಪಯೋಗಿಸ್ಕೊಳ್ಳಿ, ಅದನ್ನು ನಮ್ಮ ತಾಲೂಕಿನ ಅಭಿವೃದ್ಧಿಗಾಗಿ ವಿನಿಯೋಗಿಸ್ಬೇಕಂತ ಹೇಳಿ ನಾವು ಶಾಸಕರಲ್ಲಿ ಸಲಹೆ ಕೊಟ್ಟಿದ್ದೇವೆ. ನಮ್ಮ ಶಾಸಕರು ಸಲಹೆ ಕೊಟ್ಟಿದ್ದರು, ಮಾಜಿ ಶಾಸಕರು. ಅದರ ಕುರಿತು ನಿನ್ನೆ ಕಾಂಗ್ರೆಸ್ ಮುಖಂಡರು ಸುದ್ದಿಗೋಷ್ಠಿ ನಡೆಸುತ್ತಾ ಏನು ಹೇಳಿದ್ರಪ್ಪ ಅಂದ್ರೆ, ನಮ್ಮ ತಾಲೂಕಿನಲ್ಲಿ ತಾವು ತಂದಂಥ ಕಾಮಗಾರಿಗಳ ಬಗ್ಗೆ ಓದುತ್ತಾ ಹೇಳಿದ್ರು ಅವರು. ಒಬ್ಬರು 250 ಕೋಟಿ ಹೇಳಿದರು, ಒಬ್ಬರು 350 ಕೋಟಿ ಹೇಳಿದರು, ಒಬ್ಬರು 390 ಕೋಟಿ ಹೇಳಿದರು. ಅವರ ಹೇಳಿದ್ರಲ್ಲಿ ಸ್ಪಷ್ಟತೆ ಇರಲಿಲ್ಲ. ನೆಕ್ಸ್ಟ್ ಇನ್ನೊಂದು ಮುಖ್ಯ ಏನಪ್ಪ ಅಂದ್ರೆ, ನಾವು ಹೌಸಿಂಗ್ ಬಗ್ಗೆ ಹೇಳಿದರು ನಮ್ಮ ಶಾಸಕರು. ಅದ್ರ ಬಗ್ಗೆ ಕೂಡ ಅವ್ರು ಏನು ಹೇಳಿದರು, ಇಲ್ಲಿ ಪ್ಲಾಟ್ ಸೇಲ್ ಆಗಿದ್ದಿಲ್ಲ, ಅದಕ್ಕೆ ನಾವು ಆಫರ್ ಕೊಟ್ಟೇವೆ ಅಂತ ಹೇಳಿದರು. ಅದಕ್ಕೆ ಈ ಸುದ್ದಿಗೋಷ್ಠಿ ಮುಖಾಂತರ ನಾವು ಸ್ಪಷ್ಟಪಡಿಸಲು ಇಚ್ಛಿಸುತ್ತೇವೆ. ನಿನ್ನೆ ದಿವಸ ಏನು ಹೇಳಿದರು, ಈ ಮೊದಲನೇದಾಗಿ ಹುಡ್ಕೋತ ಹೌಸಿಂಗ್ ಬೋರ್ಡಿನ ಮನೆಗಳ ಕುರಿತು ಹೇಳುವಾಗ ಅವರು ಒಟ್ಟೆ ನಮ್ಮ ತಾಲೂಕಿನಾಗ ಮನೆ ಜಾಸ್ತಿ ಪ್ಲಾಟ್ ಸೇಲ್ ಆಗಿದ್ದಿಲ್ಲ, ಅದಕ್ಕೆ ನಾವು ಆಫರ್ ಕೊಟ್ಟರು. ಆ ಆಫರ್ನ್ಯಾಗ ಶಾಸಕರು ತೊಗೊಂಡ್ರನ್ನು ಒಂದು ಮಾತನ್ನು ಹೇಳ್ತಾರೆ. ಇವತ್ತಿನ ದಿವಸ ನಮ್ಮ ಅತಿ ಹೆಚ್ಚಿನ ಒಂದು ಅರ್ಜಿಗಳು ಬಂದಿದ್ದು ನಮ್ಮ ಕರ್ನಾಟಕದಾಗ ಅಂದ್ರೆ ಮುದ್ದೇಬಿಹಾಳ ಹೌಸಿಂಗ್ ಬೋರ್ಡಿಗೆ. ಆ ಒಂದು ಇದ್ರೊಳಗೆ ನೋಡಿದ್ರೆ ಒಂದು ಸರಿ ಅಲ್ಲ, 3 ಸರಿ ನಾವು ಹೌಸಿಂಗ್ ಅಲಾಟ್ಮೆಂಟ್ ಮಾಡಿದರು. ಮತ್ತು ಹಂಗಿತ್ತಪ್ಪ ಅಂದ್ರೆ ಹೌಸಿಂಗ್ 2ನೇ ಅಂತ 3ನೇ ಅಂತ ಮಾಡೋ ಅವಶ್ಯಕತೆ ಏನಿತ್ತು? ಆಫರ್ ಕೊಟ್ರಪ್ಪ ಅಂದ್ರೆ ಏನು ಕಾಂಗ್ರೆಸ್ ಕಾರ್ಯಕರ್ತರು ಕೊಟ್ಟರು, ಏನು ಶಾಸಕರಿಗೆ ಕೊಟ್ಟರು, ಯಾವುದ್ರ ಮುಖಾಂತರ ತಿಳಿಸಿದ್ರು, ಅದ್ರ ಬಗ್ಗೆ ಸ್ಪಷ್ಟತೆಯನ್ನು ಕೊಡಬೇಕು. ಎರಡನೇದ್ದು, ಈ ಸಾಕಷ್ಟು ಮಂದಿ ಬಡವರು ಅರ್ಜಿ ಹಾಕಿದ್ರು, ಲಕ್ಷಾಂಗಟ್ಲೆ ಅರ್ಜಿ ಬಂದಿದ್ದು. ಅದರೊಳಗೆ ಬರೀ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಷ್ಟೇ ಸಿಕ್ಕು, ಏನು ಮತ್ತು ಶಾಸಕರ ಅಷ್ಟೇ ಸಿಕ್ಕು ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಕೊಡಬೇಕು. ಇನ್ನೊಂದು ಏನು ಹೇಳಿದರು, ಶಾಸಕರು ಏನು ಮಾಡ್ಯಾರ, CC road ಬಿಟ್ಟರೆ ಏನು ಮಾಡ್ಯಾರ ಅಂತ ಕೇಳಿದರು. ಇವತ್ತಿನ ದಿವಸ ಹಿಂದೆ 72ರಾಗ MN ಸಜ್ಜನರು ಬ್ರಿಡ್ಜ್ ಕಟ್ಟಿದ್ರು, ಅವ್ರು ಕಾಂಗ್ರೆಸ್ ಶಾಸಕರು ಇರ್ಬೋದು, ಅದನ್ನು ನಾವು ನೆನೆಸ್ತೇವೆ. ಇವತ್ತು ಬಸ್ ಸ್ಟ್ಯಾಂಡ್ ಕಟ್ಟಿದ್ರು, ಅವು ಎಲ್ಲರ ಕನಿ ಕಾಣಕತ್ತೇವು. ಅದೇ ರೀತಿಯಾಗಿ ಹಿಂದೆ JS ದೇಶ್ಮುಖ್ರು ಹಿಂದೆ ಬ್ಯಾಕ್ ವಾಟರ್ ನೀರು ಎತ್ತಾಗ ಅನುಮತಿ ಕೊಟ್ಟರು. ಮತ್ತು ನೀರಾವರಿಗೆ KB ಇಡೀ ನಮ್ಮ ತಾಲೂಕಿಗೆ KBದು ಇದನ್ನು ಒದಗಿಸ್ಕೊಟ್ರು, ಕರೆಂಟ್ ಒದಗಿಸ್ಕೊಟ್ರು. ಅಂಥವೆಲ್ಲ ಇದ್ದಾಗ ನಾವು ನೆನೆಸ್ಬೇಕಾಗತ್ತೆ. ಆಗಿ ನಮ್ಮ ಶಾಸಕರು ಏನು ಮಾಡ್ಯಾರ, ಎಲ್ಲರ ಕನಿ ಕಾಣಕತ್ತೇವು, ಎಲ್ಲರ ಬಾಯಾಗದಾವು ಕೆಲಸ. ನಾವು ಏನು ಹೆಚ್ಚಿಗೆ ತಿಳಿಸಿ ಹೇಳುವಂಥದ್ದಿಲ್ಲ. ಒಂದು ಕಡೆ ಎಲ್ಲೋ CC road ಇದು ಆಗಿದ್ದು ತೋರೋದು, ಆ ಫೋಟೋ ತೋರಿಸೋದು, ಈಗ ನೋಡ್ರಿ ಹಿಂಗೆ ಕಳಪೆ ಆಗ್ಯಾವಂತ. ನಿಮ್ಮ ಈಗ ಮಾಡಿರಿ ಮೊನ್ನೆ 6 ತಿಂಗಳಿಂದ ಇಲ್ಲೇ ನೋಡ್ಬೋದು. ಅಲ್ಲೇ ಹಿಂದಿನ ಈ ಶೃಂಗಾರಗೌಡ್ರ ಮನೆ ಹತ್ತಿರದ್ದು ಅದು ಎಲ್ಲ ಕ್ರ್ಯಾಕ್ ಆಗಿ ಹೋಗೈತಿ. ಅದು ಎಷ್ಟು 6 ತಿಂಗಳ, ಒಂದು ವರ್ಷನೂ ಆಗಿಲ್ಲ. ಇಂಥವೆಲ್ಲ ಇದ್ದಾಗ ನಿಮ್ಮದ ಬಗ್ಗೆ ಸ್ವಲ್ಪ ಸ್ಪಷ್ಟತೆಯಿಂದ ಕೆಲಸ ಮಾಡ್ರಿ. ಮತ್ತು ಇನ್ನೊಂದು ಅನುದಾನ ಹೇಳಿದ್ರು, ಅದು ನಮ್ಮ ಶಾಸಕರು ತಂದ ಅನುದಾನ. ಬ್ರಿಡ್ಜದ ಬಗ್ಗೆ ಹೇಳಿದ್ರು, ಬ್ರಿಡ್ಜ್ ನಮ್ಮ ಶಾಸಕರು ತಂದ ಅನುದಾನದಾಗ ಆಗ್ಯಾವ.
ಎಸ್ಸಿ ಮೋರ್ಚಾ ಅಧ್ಯಕ್ಷ ಮಲ್ಲಿಕಾರ್ಜುನ್ ತಂಗಡಗಿ ಮಾತನಾಡಿ, 25 ವರ್ಷಗಳಿಂದ ಧೂಳು ತುಂಬಿದ್ದ ಮುದ್ದೇಬಿಹಾಳ್ ತಾಲೂಕನ್ನ ನಡಹಳ್ಳಿ ಶಾಸಕರು 3.5 ವರ್ಷದಲ್ಲಿ ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಎಂದು ಪ್ರಜ್ಞಾವಂತ ಮತದಾರರಿಗೆ ಗೊತ್ತಿದೆ. ತಾಲೂಕಿನ ಪ್ರಮುಖ ಗ್ರಾಮಗಳಲ್ಲಿ ಹೊಸ ವಿದ್ಯುತ್ ಸ್ಟೇಷನ್, ಹೊಸ ಶಾಲಾ ಕಟ್ಟಡಗಳು, ಕೆರೆಗಳಿಗೆ ನೀರು ತುಂಬಿಸುವುದು, ಸ್ವಂತ ಹಣದಲ್ಲಿ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ಸ್ ಹಂಚಿಕೆಯನ್ನ ಮಾಡಿದ್ದಾರೆ ಎಂದರು.
25 ವರ್ಷ ಈ ಕ್ಷೇತ್ರದ ಶಾಸಕರು CS ನಾಡಗೌಡರು ಏನು ಅಭಿವೃದ್ಧಿ ಕೆಲಸ ಮಾಡಿದರು? 5 ವರ್ಷ, 5 ವರ್ಷನೂ ಸಿಕ್ಕಿಲ್ಲ ನಮ್ಮ ಸಾಹೇಬರಿಗೆ, ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ. 1.5 ವರ್ಷ ಸಮ್ಮಿಶ್ರ ಸರ್ಕಾರ ಇತ್ತು ಅವರು ಶಾಸಕರಾಗಿ ಆಯ್ಕೆಯಾಗಿಂದ. ಒಂದೂವರೆ, 3.5 ವರ್ಷದಾಗ ಸ್ವಲ್ಪ ಕರೋನಾ ಗಂಟು ಬಿತ್ತು. ಕರೋನಾ ಗಂಟು ಬಿದ್ದರು ಕರೋನಾದಾಗೂ ಅವರು ಜನ ಉಪಯೋಗಿ ಕೆಲಸ ಮಾಡ್ಯಾರ. ಜನರಿಗೆ ಎಲ್ಲಿ ದುಡ್ಯಾಕೆ ಹೋಗಿದ್ರು ನಮ್ಮ ಜನ ಗುಳೆ ಹೋಗಿದ್ರಲ್ಲ, ಅಂಥವ್ರು ಪ್ರಾಣ ರಕ್ಷಕ್ಕಾಗಿ ರಕ್ಷಣೆ ಮಾಡ್ಯಾರ ಅವ್ರ ಜೀವ. ಗೋವಾ ಯಾರ ಶಾಸಕರಿದ್ದವರು ಇಡೀ ಕರ್ನಾಟಕದಾಗ ಗೋವಾ ಚೆಕ್ ಪೋಸ್ಟ್ನಾಗ ಹೋಗಿ ಒಬ್ಬರು ಶಾಸಕರು ಮಲ್ಕೊಂಡು ಆಗಿನ ಸಾರಿಗೆ ಸಚಿವರಾದಂಥ ಇವರು ಲಕ್ಷ್ಮಣ್ ಸವದಿ ಅವ್ರಿಗೆ ಹೇಳಿ, ಇಡೀ ರಾಜ್ಯದ ತುಂಬ ನಮ್ಮ ಜನ ಎಲ್ಲೆಲ್ಲಿ ದುಡಿಯಾಕೆ ಹೋಗಿದ್ರು, ಹೊರ ಹೊರ ರಾಜ್ಯಕ್ಕೆ ಹೋಗಿದ್ರು, ಅವ್ರನ್ನ ಕರೆಸಿ ಅವ್ರವ್ರ ಊರಿಗೆ ಬಿಡುವಂಥ ಪುಣ್ಯದ ಕೆಲಸ ಯಾರ ರಾಜ್ಯದೊಳಗೆ ಮಾಡಿದ್ರೆ ಅದು ಎ.ಎಸ್. ಪಾಟೀಲ್ ನಡಹಳ್ಳಿ ಅಂತೇಳಿ ಹೆಮ್ಮೆಯಿಂದ ನಾವು ಈ ಸುದ್ದಿಗೋಷ್ಠಿ ಒಳಗೆ ಹೇಳ್ತೀವಿ. 25 ವರ್ಷದ ನಂತರ ಈ ತಾಲೂಕು ಯಾವ ರೀತಿ ಧೂಳಮಯವಾಗಿತ್ತು, ನಂತರ ಅವರು ಶಾಸಕರಾದ ಮೇಲೆ ತಾಲೂಕು ಯಾವ ರೀತಿ ಬದಲಾವಣೆ ಆತಂತೇಳಿ ಈ ತಾಲೂಕಿನ ಪ್ರತಿಯೊಬ್ಬ ಪ್ರಜ್ಞಾವಂತ ಮತದಾರರಿಗೆ, ಪ್ರತಿಯೊಂದು ಜನರಿಗೂ ಗೊತ್ತೈತೆ ಅವ್ರು ಮಾಡಿದ ಕೆಲಸ, ಅವ್ರು ಮಾಡಿದ ಸಾಧನೆಗಳು ಅಷ್ಟಿಷ್ಟಲ್ಲ. ಈಗ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಏನು ನಾವು ಸಣ್ಣವರಿದ್ದಾಗ ಹಾಕಿದ್ರು ಲೈಟಿಂಗ್ ಕಂಬ, ವಯರು, ಅವು ಒಟ್ಟ ಬದಲಾವಣೆ ಆಗಿದ್ದಿಲ್ಲ. ಎ.ಎಸ್. ಪಾಟೀಲ್ ನಡಹಳ್ಳಿ ಅವರು ಶಾಸಕರಾದ ನಂತರ ಇಡೀ ತಾಲೂಕಿನ ತುಂಬ ಹೊಸ ಕಂಬ, ಹೊಸ ವಯರ್ ಹಾಕಿದರು. ಆ ನಂತರ ನಮ್ಮ ತಾಲೂಕಿನ ರೈತರು ವಿದ್ಯುತ್ಗೋಸ್ಕರ ಅವರು ಹಪಹಪಿಸಬಾರ್ದಂತೇಳಿ ಕೋಳೂರು ಒಂದು 110 ಕೆವಿ ವಿದ್ಯುತ್ ಘಟಕ, ಹಿರೇಮುರಾಲ್ ನೆರಮಿಂಚಿ ನಡಬರ್ಕ್ ಅಲ್ಲಿ ಹಿರೇಮುರಾಲ್ ಹತ್ರ ಒಂದು 110 ಕೆವಿ ವಿದ್ಯುತ್ ಘಟಕ, ಹುಲ್ಲೂರಾಗ ಒಂದು ಕೆವಿ 110 ವಿದ್ಯುತ್ ಘಟಕ, ಮುಂದೆ ಅಲ್ಲಿ ವನಹಳ್ಳಿ ಅಲ್ಲಿ ಒಂದು 110 ಕೆವಿ ವಿದ್ಯುತ್ ಘಟಕ, ಇಂಥ ಅನೇಕ ವಿದ್ಯುತ್ ಘಟಕಗಳನ್ನು ಯಾವ ಉದ್ದೇಶಕ್ಕೆ ತಂದ್ರಂದ್ರೆ ಅವರು ರೈತರು ವಿದ್ಯುತ್ನಿಂದ ಅವರು ಬಳಲಬಾರ್ದು. ಶಿಕ್ಷಣ ಕ್ಷೇತ್ರಕ್ಕೆ ಹೋದ್ರೆ ಅವ್ರ ಸ್ವಂತ ದುಡ್ಡಿನ್ಯಾಗ ಇಡೀ ತಾಲೂಕಿನ ಮಕ್ಕಳಿಗೆ ನೋಟ್ಬುಕ್ ಹಂಚಿದ್ರು. ಇಡೀ ತಾಲೂಕಿನ ಮಕ್ಕಳಿಗೆ ನೋಟ್ಬುಕ್. ಇದು ಯಾವ ಅವ್ರ ಉದ್ದೇಶ ಏನು ಹೇಳುತ್ತಪ್ಪ ಅಂದ್ರೆ, ಪ್ರತಿಯೊಬ್ಬರು ಈ ಕ್ಷೇತ್ರದ, ನನ್ನ ಕ್ಷೇತ್ರದ ಜನ ಶಿಕ್ಷಣವಂತರಾಗಬೇಕು. ಶಿಕ್ಷಣವಂತರು ಎಲ್ಲಿ ಯಾವ ಕ್ಷೇತ್ರದಾಗ ಶಿಕ್ಷಣವಂತರು ಇರ್ತಾರ, ಆ ಕ್ಷೇತ್ರ ತಾನಾಗಿ ಅಭಿವೃದ್ಧಿ ಆಗುತ್ತೆ.
ದ್ವೇಷದ ರಾಜಕಾರಣ ಮಾಡುವುದಿಲ್ಲವೆಂದ ಶಾಸಕ ನಾಡಗೌಡರು ತಮ್ಮ ಸಹೋದರನ ಮಗನನ್ನ ಠಾಣೆಯಲ್ಲಿ ಕೂರಿಸಿದರು. ಸರ್ಕಾರಿ ಅಧಿಕಾರಿಗಳನ್ನ ವರ್ಗಾವಣೆ ಮಾಡುವುದಿಲ್ಲವೆಂದು ಅಧಿಕಾರಕ್ಕೆ ಬಂದ ಮೇಲೆ ವರ್ಗಾವಣೆ ಮಾಡಿದರೆಂದು ಮಲ್ಲಿಕಾರ್ಜುನ್ ತಂಗಡಗಿ ಹೇಳಿದರು.
ಅಥವಾ ಅನುಕಂಪರ ಅಂತ ತಿಳ್ಕೊಳ್ಳಿ, ಇವ್ರು ಆಯ್ಕೆ ಆದರು. ಆಯ್ಕೆ ಆದ ಕೂಡಲೇ ಇವ್ರು ಏನು ಹೇಳಿದ್ರು ಮಾಧ್ಯಮದವ್ರ ಮುಂದೆ ಹೇಳ್ಯಾರ. ಏನು ಹೇಳ್ಯಾರಪ್ಪ ಅಂತಂದ್ರೆ, ನಾನು ಶಾಸಕನಾಗಿ ದೇಶದ ರಾಜಕಾರಣ ಮಾಡಂಗಿಲ್ಲ ಒಂದನೇದು. ಎರಡನೇದು, ಅಧಿಕಾರಿಗಳ ವರ್ಗಾವಣೆ ಒಂದೇ ಇದಕ್ಕೆ ಯಾವತ್ತಕ್ಕೂ ಪರಿಹಾರ ಅಲ್ಲ ಅಂತ ಹೇಳಿದರು. ಹೇಳ್ದಂಗೆ ನಡ್ಕೊಂಡ್ರೆ ಎಲ್ಲ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿದರು. ಯಾವ ಅಧಿಕಾರಿಗಳನ್ನು ಇಲ್ಲಿ ಇಟ್ಕೊಳ್ಳಿಲ್ಲ. ಮುಂದೆ ನಾನು ದೇಶದ ರಾಜಕಾರಣ ಮಾಡಂಗಿಲ್ಲ ಅಂತ ಹೇಳಿದರು. ದೇಶದ ರಾಜಕಾರಣ ಮಾಡಂಗಿಲ್ಲ ಅಂತ ಹೇಳಿದವರು ತಮ್ಮನ ಮಗನ್ನ ತಂದು ಪೊಲೀಸ್ ಸ್ಟೇಷನ್ದಾಗ ಕುಂದಿರಿಸಿದ್ರು. ಸ್ವಂತ ಒಡ ಹುಟ್ಟಿದ ತಮ್ಮನ ಮಗನ್ನ ತಂದು ಪೊಲೀಸ್ ಸ್ಟೇಷನ್ದಾಗ ಕುಂದಿರಿಸಿದ್ರು. ಇವು ದೇಶದ ರಾಜಕಾರಣ ಅಲ್ಲನು. ಅದಕ್ಕೆ ಹಿರಿಯ ಸದಸ್ಯರದಾರ, ಒಪ್ತೀವಿ ನಾವು. ಹಿರಿಯ ಸದಸ್ಯರು ದೇಶದ ರಾಜಕಾರಣ ಮಾಡಬಾರ್ದು. ಅವ್ರ ಗಮನ ಯಾವುದು ಏನು ಜನ ಆಶೀರ್ವಾದ ಮಾಡಿರ್ತಾರ ಅಭಿವೃದ್ಧಿ ಕಡೆ ಅವ್ರ ಗಮನ ಇರಬೇಕು. ಇದು ನಾವು ಒಬ್ಬರು ಕ್ಷೇತ್ರದ ಮತದಾರರು, ನಾವು ಒಂದು ಪಕ್ಷದಾಗ ಬೇರೆ ಪಕ್ಷದಾಗ ಇರ್ಬೋದು, ಆದ್ರೆ ನಾವೇನಂತೀವಿ, ಅವರಿಂದ ಏನು ಬಯಸೋದು ಅಂತಂದ್ರೆ ನಾವು ಕ್ಷೇತ್ರದ ಅಭಿವೃದ್ಧಿ ಆಗಲಿ. ಯಾವ ರೀತಿ ಅಭಿವೃದ್ಧಿ ಆಗ್ಬೇಕಂದ್ರೆ ಸರ್ವಾಂಗೀಣ ಅಭಿವೃದ್ಧಿ. ಏನು ಮೂಡ ಹಗರಣ ಐತೆ, ಆ ಮೂಡ ಹಗರಣ ಸೇಮು ಇಲ್ಲಿ ಜಿಲ್ಲೆ ಒಳಗ ಆ ಹುಡ್ಕೋ ಹಗರಣ, ಹೌಸಿಂಗ್ ಬೋರ್ಡ್ ಹಗರಣ ಆಗೈತೆ ಅಂತ ಹೇಳಿದರು. ಹೌಸಿಂಗ್ ಬೋರ್ಡ್ ಹಗರಣ ಆಗೈತೆ ಅಂತ ಹೇಳಿ ಅವ್ರು ಅಷ್ಟೇ ಬಿಡಲಿಲ್ಲ. ದಾಖಲೆಗಳದಾವ, ನಾನು ಸಬ್ಮಿಟ್ ಮಾಡ್ತೀನಿ. ಹಂಗೇನಾರ ಹೌಸಿಂಗ್ ಬೋರ್ಡ್ ಹಗರಣ ಆಗಿಲ್ಲ ಅಂತಂದ್ರೆ ಅವರು ಉತ್ತರ ಕೊಡಲಿ, ಆಗಿಲ್ಲ ಅಂತೇಳಿ ಅಂತ ಹೇಳಿದ್ರು. ಅವರು ಬಹಿರಂಗವಾಗಿ ಚರ್ಚೆ ಕರೆದಾರ. ಅವರು ಎಚ್ಚರಿಕೆ ಕೊಟ್ಟಿಲ್ಲ ಯಾರಿಗೆ. ಈಗ ಸುದ್ದಿಗೋಷ್ಠಿ ಮಾಡ್ತೀವಿ ಅಂದ್ರೆ ನಾವು ಬೇರೆ ಯಾರಿಗೆ ಎಚ್ಚರಿಕೆ ಕೊಡುವಂಥ ಉದ್ದೇಶ ಅಲ್ಲ ಅದು.
ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಹರೀಶ್ ನಾಟಿಕರ್ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಮುಖಂಡರು ಶಾಸಕರಾದ ನಾಡಗೌಡರು 1.5 ವರ್ಷದಲ್ಲಿ ನೂರಾರು ಕೋಟಿ ಅನುದಾನವನ್ನ ತಂದಿದ್ದಾರೆ ಎನ್ನುತ್ತಾರೆ. ತಾಲೂಕಿನಲ್ಲಿ ಕಾಮಗಾರಿಯೇ ಪ್ರಾರಂಭವಾಗಿಲ್ಲ. ಮಾಜಿ ಶಾಸಕರಾದ ನಡಹಳ್ಳಿಯವರು ಶಾಸಕರಾದ ನಾಡಗೌಡರಿಗೆ ಏಕವಚನ ಪದವನ್ನ ಪತ್ರಿಕಾಗೋಷ್ಠಿಯಲ್ಲಿ ಬಳಕೆ ಮಾಡಿಲ್ಲ. ಕಾಂಗ್ರೆಸ್ ಪಕ್ಷದ ಮುಖಂಡರು ಇಲ್ಲ ಸಲ್ಲದ ಆರೋಪವನ್ನ ಮಾಡುತ್ತಾರೆ. ಬಸವಣ್ಣ ಅಂಬೇಡ್ಕರ್ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಪಕ್ಷ ಹಾಗೂ ಕಾಂಗ್ರೆಸ್ ಪಕ್ಷದ ಶಾಸಕರು ತಾಲೂಕಿನಲ್ಲಿ ಅಂಬೇಡ್ಕರ್, ಬಸವಣ್ಣ, ನಾಲ್ತೋಡು ವೀರೇಶ್ವರ ಶರಣರ ಕಂಚಿನ ಪ್ರತಿಮೆಗಳು ಕಳಪೆಯಾಗಿವೆ ಎನ್ನುತ್ತಾರೆ. ಕಂಚಿನ ಪ್ರತಿಮೆ ಕಳಪೆಯಾಗಲು ಸಾಧ್ಯವೇ? ಬಿಜೆಪಿ ಸರ್ಕಾರ ಎಸ್ಸಿಪಿ ಟಿಎಸ್ಪಿಯಲ್ಲಿ 36,000 ಕೋಟಿ ರೂಪಾಯಿ ಮೀಸಲು ಇಟ್ಟಿದ್ದನ್ನ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿದೆ. ಪಟ್ಟಣದ ಎಪಿಎಂಸಿಯಲ್ಲಿ ಅಪ್ಪಾಜಿ ನಾಡಗೌಡ ಶಾಸಕರ ಸಂಬಂಧಿಕರೇ ಮಾಡುತ್ತಿರುವ ಸಿಸಿ ರಸ್ತೆ ಕಳಪೆಯಾಗಿದೆ. ಡ್ರೈನೇಜ್ ಮಾಡದೆ ಸಿಸಿ ರಸ್ತೆಗಳನ್ನ ಮಾಡುತ್ತಿದ್ದಾರೆ ಎಂದರು.
ಸುಮಾರು 3,500 ಕೋಟಿಗಿಂತಲೂ ಹೆಚ್ಚು ಕಾಮಗಾರಿಯನ್ನು ತಂದು ಈ ತಾಲೂಕಿನ ಒಂದು ಅಭಿವೃದ್ಧಿ ಹರಿಕಾರ ಅನ್ನುವಂಥ ಬಿರುದನ್ನು ಪಡ್ಕೊಂಡಂಥವ್ರ ಬಗ್ಗೆ ಎಚ್ಚರವಿರಲಿ ಅಂತ ಮಾತಾಡ್ತಿದ್ದಾರಲ್ಲ, ಮೊದಲು ಶಾಸಕರ ಬಗ್ಗೆ, ನಡಹಳ್ಳಿಯವರ ಬಗ್ಗೆ, ಅಭಿವೃದ್ಧಿ ಹರಿಕಾರರ ಬಗ್ಗೆ ನಿಮಗೆ ಎಚ್ಚರ ಇಲ್ಲ ಅಂತ ಮಾತಾಡ್ಕೊಂಡು ನಾನು ಹೇಳಿಕೆ ಇಷ್ಟಪಡ್ತಿದ್ದೀನಿ ಪತ್ರಿಕಾ ಮಾಧ್ಯಮ ಸ್ನೇಹಿತರ ಮುಂದೆ.
ನೀವು ತಂದಿರಬಹುದು. ಸುಮಾರು 1.5 ವರ್ಷ ಆಯ್ತು ನಿಮ್ಮ ಸರ್ಕಾರ ಬಂದು. ನೀವು ಹೇಳ್ತಾ ಇದ್ದೀರಿ 250 ಕೋಟಿ ರೂಪಾಯಿ ನಾವು ಅನುದಾನವನ್ನು ತಂದಿದ್ದೀವಿ. ಹಿಂದಿನ ಶಾಸಕರು ತಂದ ಅಂತ ಅನುದಾನವನ್ನೇ ನೀವು ಇನ್ನೂ ತನಕ 1.5 ವರ್ಷದ ಕಾಲ ತನಕ ಇನ್ನ ಟೆಂಡರ್ ಮಾಡಿ ಇನ್ನ ನೀವು ಕಾಮಗಾರಿಯನ್ನು ಪ್ರಾರಂಭ ಮಾಡಿಲ್ಲ. ನೀವು ಯಾವ ಪುರುಷೋತ್ತಕ್ಕಾಗಿ ಹೇಳ್ತಿದ್ದೀರಿ ಅನ್ನೋಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮಾಜಿ ಶಾಸಕರ ಬಗ್ಗೆ ಏಕವಚನ ಸಂಬೋಧನೆ ಮಾಡಿದ್ರು ಅನ್ನುವಂಥ ಪದನೂ ಕೂಡ ನೀವು ಬಳಕೆ ಮಾಡ್ತಾ ಇದ್ದೀರಿ. ನೀವು ತಾಲೂಕಾಧ್ಯಕ್ಷ ಎಲ್ಲಿ ಕೂಡ ಬಳಕೆ ಆಗಿಲ್ಲ. ನಿಮ್ಮ ಮಾಧ್ಯಮದ ಸ್ನೇಹಿತರು ಎಲ್ಲ ವಿಡಿಯೋ ಆಡಿಯೋಗಳು ನೋಡಿದ್ವಿ, ಪತ್ರಿಕಾ ಮಾಧ್ಯಮದ ಪತ್ರಿಕೆಯಲ್ಲೂ ಕೂಡ ನೋಡಿದ್ವಿ ನಾವು. ನೀವು 2500 ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸ ಮಾಡಿದ್ರಿ ಅಂತ ಹೇಳಿದ್ರಿ. 2500 ಕೋಟಿ ಒಳಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನು ಕಾಣಿಲ್ಲ, ಬಸವಣ್ಣನು ಕಾಣಿಲ್ಲ, ವೀರೇಶ್ವರ ಮುತ್ಯನೂ ಕಾಣಿಲ್ಲ, ಶಿವಾಜಿ ಮಹಾರಾಜರು ಕಾಣಿಲ್ಲ ಅಂದ್ರೆ ನಿಮ್ಗ ಇದನ್ನ ಯಾಕೆ ಹೇಳಿಲ್ರಿ ನೀವು? ಇದನ್ನ ಮಾತಾಡಿದ್ರಲ್ಲ, ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬ್ ಮಾತಾಡಿದ್ರಲ್ಲ, ನಿಮ್ಗ ಜಿಗ್ ಜಿಗ್ಗು ಜಿಗ್ ಜಿಗ್ಗು ಜಿಗ್ ಜಿಗ್ಗು ಮಾತಾಡ್ತಿದ್ರಲ್ಲಿ ದಲಿತ ನಾಯಕರು ನೀವೆಲ್ಲ ಕುಂತ್ಕೊಂಡು ಬಾಬಾ ಸಾಹೇಬ್ ಕಾಣಿಲ್ಲ, ಬುದ್ಧ ಬಸವ ಅಂಬೇಡ್ಕರ್, ಬುದ್ಧ ಬಸವಣ್ಣ ಮೇಲೆ ಅಧಿಕಾರಕ್ಕೆ ಬಂದಿನ ಅಂತ ಹೇಳ್ತಿರಲ್ಲ, ನಾಚಿಕೆ ಪಡ್ಬೇಕು ನೀವು ಮಾನ್ಯ ಶಾಸಕರು, ಮಾನ್ಯ ಮುಖ್ಯಮಂತ್ರಿಗಳು. ಜೈಲಿಗೆ ಹಾಕಿದ್ರಲ್ರಿ ನಮಗ ಅನುದಾನ ಬಿಡುಗಡೆ ಮಾಡಂದ್ರೆ ನಮ್ಮನ್ನ ಜೈಲಿಗೆ ಹಾಕಿದ್ರಲ್ಲ ನಮ್ಮ ಸಂಘಟನೆಯವರು, ನಮ್ಮ ಸಂಘಟನೆಯವ್ರನ್ನ ಜೈಲಿಗೆ ಹಾಕಿದ್ರಲ್ಲ ನೀವು. ಮಾತೆತ್ತರೆ ಬಸವಣ್ಣ, ಮಾತೆತ್ತರೆ ಅಂಬೇಡ್ಕರ್. ನಿಮ್ಮ ಮುಖ್ಯಮಂತ್ರಿ ಹೇಳ್ತಾರೆ, ನೀವು ಶಾಸಕರು ಹೇಳ್ತೀರಿ, ನಿಮ್ಮ ಮಂತ್ರಿಗಳನ್ನ ಹೇಳ್ತೀರಿ. ಯಾವ ಸೈಟ್ ತಗೊಂಡಿಲ್ಲ ನೀವು? 2004ರೊಳಗ ನೀವು ಆಫರ್ ಕೊಟ್ಟಾರ 3 ಸೈಟ್ ತಗೊಂಡಿರಿ ಅಂತ ಹೇಳ್ತೀರಲ್ಲ, ಇನ್ನೊಂದ್ ಸಾವಿರ 2004ರೊಳಗ ನಾವು ಭಾಗಿಯಾಗಿದ್ದೀವಿ. ಒಂದು ಓಪನ್ ಸೈಟ್, ಅವ್ರ ಮನೆಯಲ್ಲೇ ಇದ್ದಂತ ಓಪನ್ ಸೈಟ್ ನಾವು ಭಾಗಿಯಾಗಿದ್ದೀವಿ. ನೀವು ಕಮಿಷನ್ ಆಮಿಷ ಒಡ್ಡಿದ್ರಲ್ರಿ ನೀವು ನಾಡಗೌಡ ಸಾಹೇಬ್ರೆ. ಕೇವಲ 12,000 13,000 ರೂಪಾಯಿ ನೀವು ಸೈಟ್ ತಗೊಂಡಿರಲ್ಲ, ನಿಮ್ ಕಡಿಮೆ ಆಗಿತ್ತ 3 ಸೈಟು? ಬಿಜಾಪುರದ ಬಿಡಿಒ ನಿಮ್ ಸೈಟ್ ಇಲ್ಲ, ಬೆಂಗಳೂರು ಬಿಡಿಒ ನಿಮ್ ಸೈಟ್ ಇಲ್ಲ ಮಾತಾಡಿತ್ತಂತ ನೇರವಾಗಿ ಮಾಜಿ ಶಾಸಕರು ಮಾತಾಡ್ಯಾರ, ಹಾಲಿ ಶಾಸಕರು ಮಾತಾಡ್ಬೇಕ್ರಪ್ಪ. ಇದು ನಾವು ನಾಯಿ ಬಾಲನ, ಈಗ ನಾವು ಕೂಡ ನಾಯಿ ಬಾಲ, ನೀವು ಮಾಡ್ರಿ ಅಂತ ನಾವು ಮಾಡ್ಬೇಕಾಗತ್ತ. ಮಾನ್ಯ ಶಾಸಕರು ಮಾತಾಡ್ಬೇಕು, ಮಾನ್ಯ ಶಾಸಕರು ಉತ್ತರ ಕೊಡ್ಬೇಕು. ಫಸ್ಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ, ಬಸವಣ್ಣನ ಮೂರ್ತಿ, ನಾಲ್ಕು ವೀರೇಶ್ವರ ಸ್ವಾಮೀಜಿಯವರ ಮೂರ್ತಿ ಬಗ್ಗೆ ನೀವು ಸ್ಪಷ್ಟೀಕರಣ ಕೊಡ್ರಿ. ನೀವು ಕಳಪೆ ಆಗಿದೆ ಅಂತ ಹೇಳ್ತಿದ್ದೀರಲ್ರಿ ನೀವು. ನೀವು ಆರಿಸಿ ಬಂದು ಒಂದು ತಿಂಗಳ ವಿಧಾನ ಪರಿಷತ್ ಸಭೆಯೊಳಗೆ ನೀವು ಕಳಪೆ ಕಾಮಗಾರಿ ಅಂತ ಹೇಳಿದಿರಲ್ಲ, ಕಂಚಿನ ಮೂರ್ತಿ ಎಲ್ಲಾದ್ರೂ ಕಳಪೆ ಇದೆ ನೀವು ಚೆಕ್ ಮಾಡಿಸ್ರಿ. ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮುಂದೆ ನಾನು ಎಷ್ಟು ಅಳವನ್ನು ತೊಳ್ಕೊಂಡಿದ್ದೀನಿ. ನಾನು ಜೈಲಿಗೆ ಹೋಗಿ ಬಂದಿದ್ದೀನಿ ರೀ ನಾನು. ಯಾಕ್ರಿ ಬಾಬಾ ಸಾಹೇಬ್ ನಿಮ್ಗೆ ಕಾಣ್ತಾ ಇಲ್ಲ, ಬರೀ ಜಾತಿ ಇಲ್ಲ. ನೀವೇನ್ ಮಾಡಿದ್ದೀರಿ ನೀವು ಕೆಲಸ? ಕಳಪೆ ಕಾಮಗಾರಿ. ನಡಿ ಇಲ್ಲಿ ನೀವು ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನೇ ಕರ್ಕೊಂಡು ಹೋಗ್ತೀವಿ. APMC ನೀವು ಸದ್ಯ CC road ಹಾಕ್ತಾ ಇದ್ದೀರಿ. ನೀವು ಎಷ್ಟು ಕಲ್ಪ ಮಾಡಿದ್ರಿ? ಯಾರು ನಿಮ್ಮ ಸಂಬಂಧಿಕರಿಗೆ ಕಾಮಗಾರಿ ಮಾಡ್ತಾ ಇದ್ದಾರಲ್ಲ, ನಿಮ್ಮ ಸಂಬಂಧಿಕರಿಗೆ ಕಾಮಗಾರಿ ಮಾಡ್ತಾ ಇದ್ದಾರಲ್ಲ, ಎಷ್ಟು ಕಳಪೆ ಇದೆ. ನೀವು 1 ಫೂಟ್ ನೀವು ತೋರಿಸ್ತಾ ಇದ್ದೀರಿ, 1 ಫೂಟ್ ಇದೆ ಯಾವುದು? ನೀವು ಯಾಕೆ ಎಕ್ಸ್ಕವೇಷನ್ ಮಾಡಿ ನೀವು 3 ಫೂಟ್ 2 ಫೂಟ್ ಯಾಕೆ ನೀವು ಹಳಿ ಮಣ್ಣು ಅಂತ ತೆಗ್ದಿಲ್ಲ? ಡ್ರೈನೇಜ್ ಫಸ್ಟ್ ಮಾಡ್ಬೇಕಾಯ್ತಲ್ಲ, ಡ್ರೈನೇಜ್ ಯಾಕೆ ಮಾಡಿಲ್ಲ? ಡ್ರೈನೇಜ್ ಲೆವೆಲ್ ನೀವು CC ರಸ್ತೆ ಹಾಕ್ಬೇಕಾಗಿತ್ತಲ್ಲ. ಎಷ್ಟು ಬೇಕಾದ್ರೆ ಕೊಡ್ಕೊಂಡು ಕಡೆಕಾಯಿ ಬಿಡೋರು. ಡ್ರೈನೇಜ್ ಅಂದ್ರೆ ಲಾಸ್ ಆಗುತ್ತೆ. ಅವ್ರ ಸಂಬಂಧಿಕರಲ್ಲ, ಅವ್ರ ಸಂಬಂಧಿಕರು. ನೋಡಿ ನೀವು ಇದಕ್ಕೆ ನಿದರ್ಶನ ನಾ ಕೊಡ್ತೀನಿ. ನನ್ನ ಹತ್ರ ಫೋಟೋಸ್ಗಳಿದ್ದಾವೆ. ಸಿಂಕ್ ಆಗಿದೆ ರೋಡು, ರಸ್ತೆ ಅದು ಮೊದಲು ಫಸ್ಟ್ ಎಕ್ಸ್ಕವೇಷನ್ ಮಾಡಿದ್ದು ಸಿಂಕ್ ಇದೆ. ಆದ್ರೆ ಫೋಟೋಸ್ಗಳು ಕೂಡ ನನ್ನ ಹತ್ರ ಇದ್ದಾವೆ. APMC ಅಧಿಕಾರಿಗಳಿಗೂ, ಜಿಲ್ಲಾ APMC ಅಧಿಕಾರಿಗಳಿಗೂ ನಾನು ಮತ್ತು ನಮ್ಮ ಪರಶುರಾಮ್ ಮುರಾಳವರು ಕೂಡ ಮಾತಾಡಿದ್ದೀವಿ. ಎಷ್ಟು 36,000 ಕೋಟಿ ನೀವು ಅನುದಾನವನ್ನು ಬಳಸ್ಕೊಂಡ್ರಿ, SC PTSD ಅನುದಾನವನ್ನು. ಯಾರ ಅಪ್ಪನ ಮನೆಯಿಂದ ಇದು ಸರ್ಕಾರದ ದುಡ್ಡು. ನೀವು ಮಾಡಿದಂತ ಕಾಯ್ದೆ, ಹಿಂದಿನ ಸರ್ಕಾರ 36,000 ಕೋಟಿ ರೂಪಾಯಿ ಅನುದಾನವನ್ನು ಮೀಸಲಾಗಿಟ್ಟಿತ್ತು. 36,000 ಕೋಟಿಯನ್ನು ನೀವು ನಮಗೆ ಭಾಗ್ಯ ಬೇಕಂತ ನಿಮ್ಮಲ್ಲಿ ಅಲ್ಲಿ ತಗೊಂಡಿದ್ದೀವ ನಾವು? SC ST ಜನಾಂಗದಲ್ಲಿ ನಾವೇನು ಅಳಿವು ತೊಳ್ಕೊಂಡಿದ್ದೇವೆ? ನೀವು ಮುಖ್ಯಮಂತ್ರಿಗೂ ಕೇಳ್ತೀನಿ, ಎಲ್ಲ ಶಾಸಕರಿಗೂ ಕೇಳ್ತೀನಿ, ಸಮಾಜ ಕಲ್ಯಾಣ ಅಧಿಕಾರಿಗಳಿಗೂ ಕೇಳ್ತೀನಿ ನಾನು. 36,000 ಕೋಟಿ ನೀವು ಯಾವ ಯಾವ ಅನುದಾನ ಅಂತ ನೀವು ಬಳಸ್ಕೊಂಡ್ರಿ? ನೀವು ಭಾಗ್ಯಗಳಿಗೆ ನೀವು ಭಾಗ್ಯ ಕೊಡು ಅಂತ ಹೇಳಿ ನಿಮ್ಮ ಮನೆಗೆ ಬಂದಿದ್ದೀವಾ? ನೀವು ಭಾಗ್ಯ ಕೊಡ್ತೀನಿ ಅಂತ ನಿಮ್ಗೆ ಓಟ್ ಹಾಕಿದ್ದೀವ ನಾವು? ಇಂಥ ದುಷ್ಟ ಸರ್ಕಾರ, ಇಂಥ ಜಾತಿವಾದಿ ಸರ್ಕಾರ ಇನ್ನೆಂದೊಂದು ಬರಕೂಡದು.
ಸಿಎಂ ಅವರ ಮುಡಾ ಹಗರಣದಲ್ಲಿ ಶಾಸಕರಾದ ನಾಡಗೌಡರು ಸಹ ಸೈಟು ತೆಗೆದುಕೊಂಡಿರುವ ಬಗ್ಗೆ ನಡಹಳ್ಳಿಯವರು ದಾಖಲೆಯನ್ನ ಬಿಡುಗಡೆ ಮಾಡಲಿದ್ದಾರೆ. ಮುದ್ದೇಬಿಹಾಳ ತಾಲೂಕಿನಲ್ಲಿ ಪೊಲೀಸರು ಹಾಗೂ ಅಬಕಾರಿ ಅಧಿಕಾರಿಗಳಿಗೆ ಪ್ರತಿ ತಿಂಗಳು 40ರಿಂದ 50 ಸಾವಿರ ರೂಪಾಯಿ ಮಂತ್ಲಿ ಹೋಗುತ್ತದೆ. ಪೊಲೀಸರು ಲಂಚವನ್ನ ಫೋನ್ಪೇ ಮಾಡಿಸಿಕೊಳ್ಳುತ್ತಾರೆ. ಈ ಬಗ್ಗೆ ತನಿಖೆ ಆಗಲಿ ಎಂದು ಹರೀಶ್ ನಾಟಿಕರ್ ಆಗ್ರಹಿಸಿದರು.
ಬಿಜಾಪುರದ BDO ನಿಮ್ ಸೈಟ್ ಇಲ್ಲ, ಬೆಂಗಳೂರು BDO ನಿಮ್ ಸೈಟ್ ಇಲ್ಲ. ಅದು ಯಾಕೆ? ಮೂಡಾ ಹಗರಣದಾಗೂ ಕೂಡ ಇವ್ರ ಸೈಟ್ಗಳದಾವ. ನಮ್ಮ ಶಾಸಕರು, ಮಾಜಿ ಶಾಸಕರು ಓಪನ್ ಆಗಿ ಬಹಿರಂಗವಾಗಿ ನಿಮ್ಗೆಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನು ಕರೀತಾರೆ, ಕರೆದು ನಿಮ್ಮ ಮುಂದೆ ದಾಖಲೆಯನ್ನು ಪ್ರದರ್ಶನ ಮಾಡ್ತಾರೆ. ಅದೇ ನಮ್ಮ ಶಾಸಕರು ಅವ್ರು ಹೇಳಿದ್ರೆ, ನಾನು ಇಲ್ಲದೇ ಒಂದು ಸೈಟ್ ಐತಿ, ಇಲ್ಲೇ ನನ್ನ ಗೌರ್ಮೆಂಟ್ನಾಗ ಸೈಟ್ ತಗೊಂಡು ನಾನು ನೀವು ರಂಗ ಬಹಿರಂಗ ಪಡಿಸಿದ್ರೆ ಅವತ್ತೇ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತಾರೆ ಅನ್ನುವಂಥ ಮಾತನ್ನು ಕೂಡ ಮಾನ್ಯ ಎಸ್ ಪಾಟೀಲ್ ನಡ್ಡೇಳಿ ಅವರು ಹೇಳ್ತಾರೆ.
ನೀವು ಈ ತಾಲೂಕಿನಲ್ಲಿ ದಿನನಿತ್ಯ ಅಬಕಾರಿ ಇಲಾಖೆ, ಪೊಲೀಸ್ ಇಲಾಖೆ ಏನ್ ಮಾಡ್ತಿದೆ, ಅಬಕಾರಿ ಮತ್ತು ಪೊಲೀಸ್ ದಿನನಿತ್ಯ ಬೀಟ್ ಪೊಲೀಸರು ಮಂತ್ಲಿ ವಸೂಲಿ ಮಾಡ್ಲಿಕ್ಕೆ ಹಚ್ಚಿದಿರಲ್ಲ ನಾಗೌಡ ಸಾಹೇಬ್ರೆ. ನೀವು ಪ್ರತಿಯೊಂದು ಊರಾಗ 4ರಿಂದ 5 ದರದಲ್ಲಿ ಓಪನ್ ಮಾಡಿಸಿದ್ರು. ಪ್ರತಿ ತಿಂಗಳು ಅವ್ರ ಕಡೆಯಿಂದ 1,000 ರೂಪಾಯಿ ಬೀಟ್ ಪೊಲೀಸ್ ವಸೂಲಿ ಮಾಡ್ತೀವಿ. ಮೇಲಾಧಿಕಾರಿಗಳು ತಿಂಗಳಿಗೆ 20ರಿಂದ 30,000. ಸಿಬಿಐ ತನಿಖೆ ಆಗಲಿ ಇದು ಕೂಡ. ಮತ್ತ ಸಿಬಿಐ ತನಿಖೆ ಮಾಡಿ ನೀವು. ಎಸ್ ಪಾಟೀಲ್ ನಡಹಳ್ಳಿ ಅವರಿದ್ದಾಗ ಹೇಗಿತ್ತು, ಈಗ ಹೇಗಿದೆ? ನೀವು 30ರಿಂದ 40,000 ರೂಪಾಯಿ ವಸೂಲಿ ಹೆಂಗ್ ಮಾಡ್ತಾ ಇದ್ದೀರಿ ನೀವು ಅಬಕಾರಿ ಇಲಾಖೆಯಿಂದ ಅನ್ನೋದು ಅಬಕಾರಿ ಇಲಾಖೆಗೂ ಗೊತ್ತಾಗಬೇಕು, ಪೊಲೀಸರಿಗೂ ಗೊತ್ತಾಗಬೇಕು. ಯಾರು ನೀವು ಲಂಚ ಕೊಡಂಗಿಲ್ಲಲ್ಲ, ಪೊಲೀಸ್ ಅಧಿಕಾರಿಗಳ ಬಂದು ಕರ್ಕೊಂಡ್ಬಂದು 40,000 50,000 ರೂಪಾಯಿ ಲಂಚ ಕೊಡಿಸ್ತಿದ್ದೀರಲ್ಲ, ಇದು ನಿಮ್ಮ ಆಡಳಿತ? ನೀವು ಪೊಲೀಸರ ಮೇಲೆ ನಡ್ಕೊಳ್ಳೋಂಥ ರೀತಿ ಸರಿ ಇದೆಯಾ? ಎಸ್ ಪಾಟೀಲ್ ನಡಹಳ್ಳಿ ಅವ್ರ ಮನಿ ಕಾಯ್ತಾರೆ ಅಂತ ಹೇಳ್ತೀರಲ್ಲ ನೀವು, ನಾಚಿಕೆ ಬರ್ಬೇಕ್ರಿ. ಪೊಲೀಸರು ಫೋನ್ ಪೇ ಮಾಡಿಸ್ಕೊತಾರೆ ಲಂಚಕ್ಕೆ. ಇದು ಸಿಬಿಐ ತನಿಖೆ ಆಗಲಿ. ನಮ್ಮ ಮುದ್ದೇಬಿಹಾಳ ವಿಶೇಷವಾಗಿ ಸಿಬಿಐ ತನಿಖೆ ಆಗ್ಬೇಕು. ಪೊಲೀಸರು ಫೋನ್ ಪೇ ಮಾಡಿಸ್ಕೊತಾರೆ ಲಂಚಕ್ಕೆ. ಇದು ಸಿಬಿಐ ತನಿಖೆ ಆಗಲಿ. ನಮ್ಮ ಮುದ್ದೇಬಿಹಾಳ ವಿಶೇಷವಾಗಿ ಸಿಬಿಐ ತನಿಖೆ ಆಗ್ಬೇಕು. ನಾನು ಮೊದಲ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ನಾನು ಯಾವುದು ಸರಾಯಿ ಅಂಗಡಿಗೆ ಹೋಗುವುದಿಲ್ಲ, ಸರಾಯಿ ಅಂಗಡಿಗೆ ಮಂತ್ಲಿ ತಗೊಳ್ಳೋದಿಲ್ಲ, ಪೊಲೀಸರು ರೋಡ್ ಮ್ಯಾಗ ನಿಂದ್ರಿಸಿ ನಾನು ಫೈನ್ ಹಾಕ್ಸೋದಿಲ್ಲ. ಇವರು ಎಸ್ ಪಾಟೀಲ್ ಫೈನ್ ಹಾಕಿಸ್ತಾರ, ಸರ್ಕಾರಕ್ಕೆ ಬರ್ತದ ಅಂತ ಹೇಳ್ತಾರೆ. ನೀವು ಯಾವ ಫೈನ್ ಹಾಕ್ಸೋದು ಬಿಟ್ಟಿರ್ಯಾ? ಅಬಕಾರಿ ಇಲಾಖೆಯಿಂದ ನೀವು ನಿಮ್ಮ ಅಧಿಕಾರಿಗಳು ಲಂಚ ತಗೊಳ್ಳೋದು ಏನಾದರೂ ಬಿಟ್ಟಿದ್ದಾರ? ಇನ್ನು ಒಂದು ತಿಂಗಳಿಗೆ 40ರಿಂದ 50,000 ಬರೀ ಪೊಲೀಸರಿಗೆ ಲಂಚ ಹೋಗ್ತದೆ, ಪೊಲೀಸರಿಗೆ ಲಂಚ ಹೋಗ್ತದೆ, ಅಬಕಾರಿ ಇಲಾಖೆಯವರಿಗೆ ಲಂಚ ಹೋಗ್ತದೆ. ಮುಂಜಾನೆ ಬೆಳಗ್ಗೆ ನಿಯತ್ತಾಗಿ ಒಬ್ಬರಾದ್ರು ಹೇಳಿದ್ರ ಇವರು? ಮುಂಜಾನೆ 8, 6 ಗಂಟೆಗೆ ಓಪನ್ ಆಗ್ತಾವೆ ಇಲ್ಲಿ ಸರಾಯಿ ಅಂಗಡಿಗಳು. 10 ಗಂಟೆಗೆ ಓಪನ್ ಆಗ್ಬೇಕಂತ, 9 ಗಂಟೆಗೆ ಓಪನ್ ಆಗ್ಬೇಕಂತ ಒಂದು ಅಂಗಡಿಗಳು ಬೆಳಗ್ಗೆ 6 ಗಂಟೆಗೆ ಓಪನ್ ಆಗ್ತಾವ. ಹಿಂಗಾಗಿದ್ರೆ ಇಲ್ಲಿ ಯುವಕರು ಎಷ್ಟು ಹಾಳಾಗ್ತಾರೆ ಅನ್ನೋದು ಮಾನ್ಯ ಶಾಸಕರು ಮನಗಾಡ್ಬೇಕು.
ಈ ವೇಳೆ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಬಿಜ್ಜೂರ್ ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ರೈತ ಮೋರ್ಚಾ ಅಧ್ಯಕ್ಷ ಶಂಕರಗೌಡ ಶಿವನಗಿ, ಎಸ್ಟಿ ಮೋರ್ಚಾ ಅಧ್ಯಕ್ಷ ಶಿವು ಕೊಂಡಳ್ಳಿ, ಮುಖಂಡರಾದ ಸುಮನ್ಗೌಡ ಬಿರಾದಾರ್, ಸುಭಾಷ್ ಕಟ್ಟಿಮನಿ, ಪರಶುರಾಮ್ ನಾಲ್ತೋಡ, ರೇವಣಪ್ಪ ಅಜ್ಮನಿ, ಶಿವಾನಂದ್ ಮಂಕ್ನಿ, ಆನಂದ್ ಚವಾನ್, ಕಾರ್ಯದರ್ಶಿ ಸಂಜಯ್ ಬಾಗೇವಾಡಿ, ನಾಗೇಶ್ ಕವಡಿಮಟ್ಟಿ, ರವೀಂದ್ರ ಬಿರಾದಾರ್, ಶೇಖರ್ ಡವಳಗಿ, ಸಂಗಣ್ಣ ಬಿಸಿಲ್ದನಿ ಉಪಸ್ಥಿತರಿದ್ದರು.
ಮಾತಾಡಿದ್ರು. ಅವ್ರ ಪರ್ವ ಅವ್ರು ಮಾತಾಡಿದವ್ರ ಪ್ರತಿ ಉತ್ತರ ಶಾಸಕರು ಮಾತಾಡ್ತಿದ್ರು. ಆದ್ರ ಇದನ್ನ ಅವ್ರು ಮಾತಾಡಲಿಲ್ಲ. ಇದನ್ನ ಯಾರು ಮಾತಾಡಕ್ ಬಂದ್ರಪ್ಪ ಅಂತಂದ್ರ, ಅವ್ರು ಕಾಂಗ್ರೆಸ್ ಮುಖಂಡರು ಮಾತಾಡಿದಾಗ ನಾವು ಕೂಡ ನಮ್ಮ ಶಾಸಕರು ಏನ್ ಮಾಡಿದ್ರು, ಇವರು 350 ಕೋಟಿ ಅಂತ ಹೇಳ್ತಾರ, 375 ಕೋಟಿ ತಂದಿ ಇಲ್ರಿ, 375 ಕೋಟಿ ಅನುದಾನ ತಂದೈತೆ ಅಂತೇಳಿ ದಾಖಲಾತಿ ತೋರಿಸಿದ್ರು. ಅದನ್ನ ಮುಖ್ಯಮಂತ್ರಿಗಳು ಹಣಕಾಸು ಮಂತ್ರಿ ಓದ್ದಂಗೆ ಓದಿ ಹೇಳಿದ್ರು. ಅದು ಎಲ್ಲ ತಾಲೂಕಿನ ಜನರಿಗೆ ಗೊತ್ತೈತಿ. ಅದ್ರೇನು ವಿಶೇಷವಾಗಿ ಹೇಳೋದಿಲ್ಲ.